ಕಾಂಬೋಡಿಯಾದಲ್ಲಿರುವ ವಿಶ್ವ ಪ್ರಸಿದ್ಧ Angkor wat ಹಿಂದೂದೇವಾಲಯ ಹೇಗಿದೆ ಗೊತ್ತಾ? Angkor wat ಇತಿಹಾಸವೇನು? ಹಿಂದೂ ಧರ್ಮ ಭಾರತಕ್ಕೆ ಮಾತ್ರ ಸೀಮಿತವಲ್ಲ. ಅದರ ಪ್ರಾಚೀನ ಸಂಸ್ಕೃತಿಯ ಝಲಕುಗಳು ಪ್ರಪಂಚದಾದ್ಯಂತ ಗೋಚರಿಸುತ್ತವೆ. ಪುರಾತನ ದೇವಾಲಯಗಳಲ್ಲಿ ಕಾಂಬೋಡಿಯಾದ Angkor wat ಹಿಂದೂದೇವಾಲಯ ಕೂಡ ಒಂದು. ಇದು ಹಿಂದೂ ದೇವಾಲಯವಾಗಿದ್ದು 402 ಎಕರೆಗಳಲ್ಲಿ ಹರಡಿರುವ ಈ ದೇವಾಲಯವು ಕಾಂಬೋಡಿಯಾದ ಅಂಕೋರ್ನಲ್ಲಿ ಇದೆ. ಪ್ರಾಚೀನ ಕಾಲದಲ್ಲಿ ಈ ದೇವಾಲಯದ ಹೆಸರು ಯಶೋಧಪುರ ಎಂದು ಹೇಳಲಾಗಿದೆ. ಇದನ್ನು ಚಕ್ರವರ್ತಿ ಎರಡನೇ ಸೂರ್ಯದೇವ ವರ್ಮನ ಆಳ್ವಿಕೆಯಲ್ಲಿ ನಿರ್ಮಿಸಲಾಗಿದೆ ಎಂದು ಹೇಳಲಾಗುತ್ತಿದೆ. ಎರಡನೇ ಸೂರ್ಯವರ್ಮನು ಖೆಮರ್ ಶಾಸ್ತ್ರೀಯ ಶೈಲಿಯಿಂದ ಪ್ರಭಾವಿತವಾದ ವಾಸ್ತುಶಿಲ್ಪದೊಂದಿಗೆ ವಿಷ್ಣು ದೇವಾಲಯದ ನಿರ್ಮಾಣದ ಕಾರ್ಯಕ್ರಮವನ್ನು ಪ್ರಾರಂಭಿಸಿದನು. ಆದರೆ ಅವನು ಅದನ್ನು ಪೂರ್ಣಗೊಳಿಸಲು ಸಾಧ್ಯವಾಗಲಿಲ್ಲ. ಅವನ ಸೋದರಳಿಯ ಮತ್ತು ಉತ್ತರಾಧಿಕಾರಿ ಧರಣೇಂದ್ರ ವರ್ಮನ ಆಳ್ವಿಕೆಯಲ್ಲಿ ದೇವಾಲಯದ ಕೆಲಸ ಪೂರ್ಣಗೊಂಡಿತು. ಇದರ ಮೂಲ ಶಿಖರವು ಸುಮಾರು 64 ಮೀಟರ್ ಎತ್ತರವಿದೆ. ಇದಲ್ಲದೆ ಉಳಿದ 8 ಶಿಖರಗಳ ಎತ್ತರ 54 ಮೀಟರ್ನಷ್ಟಿದೆ. ದೇವಾಲಯವು 3.5 ಕಿಲೋಮೀಟರ್ ಉದ್ದದ ಕಲ್ಲಿನ ಗೋಡೆಯಿಂದ ಆವೃತವಾಗಿದ್ದು, ಹೊರಗೆ 30 ಮೀಟರ್ ತೆರೆದ ಭೂಮಿ ಮತ್ತು ನಂತರ ಹೊರಗೆ 190 ಮೀಟರ್ ಅಗಲದ ಕಂದಕವನ್ನು ಹೊಂದಿದೆ. ವಿದ್ವಾಂಸರ ಪ್ರಕಾರ ಇದು ಚೋಳ ರಾಜವಂಶದ ದೇವಾಲಯವನ್ನು ಹೋಲುತ್ತದೆ. ಈ ಬೃಹತ್ ದೇವಾಲಯದ ಗೋಡೆಗಳ ಮೇಲೆ ರಾಮಾಯಣದ ಕಥೆಗಳನ್ನು ಶಿಲ್ಪಗಳಲ್ಲಿ ಕೆತ್ತಲಾಗಿದೆ. ಈ ದೇವಾಲಯವು ಸನಾತನ ಸಂಸ್ಕೃತಿಯ ಸಾಕ್ಷಿಯಾಗಿದೆ. ಅದರ ಗೋಡೆಗಳ ಮೇಲೆ ಹಿಂದೂ ಧರ್ಮಗ್ರಂಥಗಳ ಸನ್ನಿವೇಶಗಳ ಅದ್ಭುತ ಚಿತ್ರಣವನ್ನು ಕೆತ್ತಲಾಗಿದೆ. ಇಲ್ಲಿ ನೀವು ಅಪ್ಸರೆಯರ ಸುಂದರ ಚಿತ್ರವನ್ನು ಕೆತ್ತಲಾಗಿದೆ. ಸುರರು ಮತ್ತು ದೇವತೆಗಳ ನಡುವೆ ಸಾಗರ ಮಂಥನದ ದೃಶ್ಯವನ್ನು ಸಹ ಸುಂದರವಾಗಿ ಕೆತ್ತಲಾಗಿದೆ. ಬ್ರಹ್ಮ, ವಿಷ್ಣು, ಮಹೇಶ್ವರ ಇರುವ ಏಕೈಕ ದೇವಾಲಯ ಇದಾಗಿದೆ. Angkor wat ದೇವಾಲಯದ ವಿಶೇಷತೆ ಏನೆಂದರೆ ಇದು ವಿಶ್ವದ ಅತಿ ದೊಡ್ಡ ವಿಷ್ಣುವಿನ ದೇವಾಲಯವಾಗಿದೆ. 12ನೇ ಶತಮಾನದಲ್ಲಿ ಖೆಮರ್ ರಾಜವಂಶದ ಎರಡನೇ ಸೂರ್ಯವರ್ಮ ಅದನ್ನು ನಿರ್ಮಿಸಿದ. ವಿಷ್ಣುವಿಗಾಗಿ ಆತ ಈ ದೇಗುಲ ನಿರ್ಮಿಸಿದ. ಕಾಲ ಕಳೆದಂತೆ ಅದು ಬೌದ್ಧ ಧರ್ಮದ ಕೇಂದ್ರವಾಗಿ ಪರಿವರ್ತನೆಗೊಂಡಿತು. ಈ ಪರಿವರ್ತನೆಯ ಛಾಯೆ ದೇಗುಲದ ಗೋಡೆಗಳ ಮೇಲೆ ಕಂಡುಬರುತ್ತದೆ. ಬೌದ್ಧ ಮತ್ತು ಹಿಂದೂ ನಂಬಿಕೆಗಳ ಧಾರ್ಮಿಕ ಚಿತ್ರಣಗಳು ದೇಗುಲದ ಗೋಡೆಗಳಲ್ಲಿ ಚಿತ್ರವಾಗಿದೆ.